ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಸಾಂಪ್ರದಾಯಿಕ ಅಡುಗೆಯಲ್ಲಿ ನಾನು ಸ್ವೀಟ್ ಅಡುಗೆಯಲ್ಲಿ ಮೂರನೇ ಸ್ವೀಟ್ ತೋರಿಸ್ತಾ ಇರೋದು ಬಿಳಿ ಎಳ್ಳಿನ ಉಂಡೆ. ಇದು ಲಾಸ್ಟ್ ಟೈಮು ಕರಿ ಎಳ್ಳನ್ನು ತೋರಿಸ್ದೆ, ಈಗ ಬಿಳಿ ಎಳ್ಳನ್ನ ಉಪಯೋಗ ಮತ್ತು ಅದರದ್ದು ಒಂದು ಸ್ವೀಟ್ ತೋರಿಸ್ತೀನಿ. ಇದಕ್ಕೂ ಅಷ್ಟೇ ಒಂದು ಕಪ್ಪಷ್ಟು, ಒಂದು ಮುಕ್ಕಾಲು ಕಪ್ಪಷ್ಟು ಬಿಳಿ ಎಳ್ಳು, ಒಂದು ಕಪ್ಪಷ್ಟು ಬೆಲ್ಲ. ಇದು ನಾರ್ಮಲ್ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಅಲ್ಲ, ನಾರ್ಮಲ್ ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ತುಪ್ಪ, ಅದಕ್ಕೆ ತುಪ್ಪನ ಕಲಿಸ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೊಳ್ಳಿ, ನಾನು ವಿಡಿಯೋದಲ್ಲಿ ಹೇಳಿಲ್ಲ. ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊಳ್ಳಿ. ಮೊದಲಿಗೆ ಈಗ ಬಿಳಿ ಎಳ್ಳನ್ನು ನಾವು ಒಂದು ಬಾಣಲಿ ಇಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇದು ಅಷ್ಟೇ ಸ್ವಲ್ಪ ಚಿಟಪಟ ಅಂತ ಸಿಡಿಯೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮಾಡ್ಕೊತ ನಿಮಗೆ ಇದ್ರ ಉಪಯೋಗ ಏನೇನು ಅಂತ ನಾನು ಹೇಳ್ತೀನಿ. ನೋಡಿ, ಬಾಣಲಿ ಬಿಸಿ ಆದಮೇಲೆ ನಾನು ಬಿಳಿ ಎಳ್ಳನ್ನ ಹಾಕೋತಾ ಇದ್ದೀನಿ. ಬಿಳಿ ಎಳ್ಳಲ್ಲಿ ಹೆಚ್ಚಾಗಿ ಇದರಲ್ಲಿ ಪೌಷ್ಟಿಕಾಂಶ ಇರುತ್ತೆ, ಮತ್ತು ಇದರಲ್ಲಿ ಕಬ್ಬಿಣಾಂಶ ಕೂಡ ಇರುತ್ತೆ ಇದು ಬಿಳಿ ಎಳ್ಳಲ್ಲಿ. ಇದು ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂದರೆ ಪೀರಿಯಡ್ಸ್ ಟೈಮಲ್ಲಿ ಕೆಲವರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಅಂದರೆ ಒಂದಿನ ಬೇಗ ಆಗೋದು, ಒಂದು ಮಂತು ಲೇಟಾಗಿ ಆಗೋದು, ಆ ಥರ ಇಂಬ್ಯಾಲೆನ್ಸ್ ಆಗುತ್ತಲ್ಲ, ಅಂಥವ್ರಿಗೆ ಇದು ತುಂಬ ಉಪಯುಕ್ತವಾಗಿರುತ್ತೆ ಇದು ಈ ಬಿಳಿ ಎಳ್ಳು. ನೀವು ಈ ಥರ ಅಲ್ಲದಾದರೂ ಯಾವುದೇ ರೀತಿಯಾಗಿ ನೀವು ಗೊಜ್ಜುಗಳು ಮಾಡ್ತೀರಲ್ಲ, ಅದಕ್ಕೆ ನೀವು ಸ್ವಲ್ಪ ಬಿಳಿ ಎಳ್ಳನ್ನ ಯೂಸ್ ಮಾಡಿಕೊಂಡ್ರೆ ನಿಮ್ಮ ಮನೇಲಿ ಹೆಣ್ಣು ಮಕ್ಕಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರುತ್ತಲ್ಲ ಅಂಥವ್ರಿಗೆ ತುಂಬ ಉಪಯುಕ್ತವಾಗಿದೆ ಇದು ಬಿಳಿ ಎಳ್ಳು. ಮತ್ತು ಇದರಲ್ಲಿ ಕ್ಯಾಲ್ಶಿಯಂ ಕೂಡ ಇದೆ. ಮತ್ತು ಇದು ಸೇಮ್ ಗ್ಲೋಯಿಂಗ್ ಸ್ಕಿನ್ನು, ಸ್ಕಿನ್ನು ಚರ್ಮದ ಹೊಳಪು ಜಾಸ್ತಿ ಆಗುತ್ತೆ. ಆಮೇಲೆ ಚರ್ಮ ಚರ್ಮದಲ್ಲಿ ಈ ಒಂಥರ ಅಲರ್ಜಿಕ್ಗಳು ಆಗುತ್ತಲ್ಲ ಅಂಥವ್ರಿಗೂ ಇದು ತುಂಬ ಒಳ್ಳೆಯದು. ಮತ್ತು ಕೊಲೆಸ್ಟ್ರಾಲು, ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇದೆ. ಇದರಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಇದು ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚಿಸುತ್ತೆ ಇದು. ಇದನ್ನು ನೀವು ಈ ರೀತಿ ಅಡುಗೆಯಲ್ಲಿ ಉಪಯೋಗಿಸಿ, ಸಾರುಗಳಲ್ಲೂ ಇದನ್ನು ನಾವು ಕಡಲೆ ಎಲ್ಲ ಹಾಕಿ ಮಸಾಲೆ ಸಾರು ಮಾಡ್ತೀವಲ್ಲ, ಈ ಗಸಗಸೆ ಹಾಕ್ತೀವಲ್ಲ, ಗಸಗಸೆ ಜೊತೆಗೆ ಇದನ್ನು ಸ್ವಲ್ಪ ಹಾಕಿ ನೀವು ಸಾರುಗಳಲ್ಲಿ ಕೂಡ ಇದನ್ನು ನೀವು ಉಪಯೋಗಿಸ್ಕೊಬೋದು ಈ ಬಿಳಿ ಎಳ್ಳನ್ನ. ಮತ್ತು ಇದು ಕೂಡ ಮೂಳೆಗಳನ್ನ ಸ್ಟ್ರೆಂತ್ ಮಾಡುತ್ತೆ. ನಮಗೆ ಮೂಳೆಗಳು ಸ್ಟ್ರೆಂತಾಗಿ ಬೇಕಲ್ವ, ಸೊ ಈ ಹೊರಗಡೆ ಹೋಗೋ ಕೆಲಸ ಮಾಡ್ತಾರಲ್ಲ ಗಂಡಸರಿಗೆ, ಅವ್ರಿಗೆ ದಿನನಿತ್ಯ ಇದನ್ನು ಅವರು ಊಟದಲ್ಲಿ ಅವರ ಏನೇ ಆಹಾರದಲ್ಲಿ ಸ್ವಲ್ಪ ಕೊಟ್ಟರೆ ಅವ್ರ ಮೂಳೆಗಳು ಸ್ಟ್ರೆಂತ್ ಬರುತ್ತೆ. ಮತ್ತು ಇದು ಜೀರ್ಣಕ್ರಿಯೆಗೆ ತುಂಬ ಉಪಯುಕ್ತವಾಗುತ್ತೆ ಇದರಲ್ಲಿ, ಯಾಕಂದರೆ ಇದರಲ್ಲಿ ನಾರಿನಂಶ ಕೂಡ ಇದೆ. ಸೊ ಅದಕ್ಕೆ ಇದನ್ನು ನೀವು ಊಟದಲ್ಲಿ ಅಡುಗೆಯಲ್ಲಿ ಯಾವ ಡೈಲಿ ಯೂಸ್ ಮಾಡಿದ್ರೂ ಪರವಾಗಿಲ್ಲ, ಇಲ್ಲ ಈ ರೀತಿ ಒಂದು ತಿಂಡಿ ಮಾಡಿಟ್ಟರೆ ಅದು ಕೂಡ ನೀವು ತಿನ್ಬೋದು.
ಮತ್ತು ಇದು ತೂಕ ಇಳಿಸೋದ್ರಲ್ಲೂ ಸ್ವಲ್ಪ ಉಪಯೋಗ ಆಗುತ್ತೆ. ಹೇಗೆ ಅಂದರೆ ನಾವಿವಾಗ ಆಹಾರ ಆಹಾರದಲ್ಲಿ ನಾವು ಇದನ್ನು ಉಪಯೋಗಿಸ್ತಾ ಇದ್ದರೆ ನಮಗೆ ಗುಡ್ ಕೊಲೆಸ್ಟ್ರಾಲ್ ಮಾತ್ರ ತುಂಬುತ್ತೆ ನಮ್ಮ ದೇಹಕ್ಕೆ, ಬ್ಯಾಡ್ ಕೊಲೆಸ್ಟ್ರಾಲ್ ಇದು ಕಡಿಮೆ ಮಾಡುತ್ತೆ. ಸೊ ಆವಾಗ ನಾವು ದಪ್ಪ ಆಗೋ ಚಾನ್ಸೇ ಇರಲ್ಲ. ಸೊ ಅದಕ್ಕೆ ನೀವು ಇದನ್ನು ಆಹಾರದಲ್ಲಿ ಡೈಲಿ ಉಪಯೋಗಿಸಿ ಫ್ರೆಂಡ್ಸ್. ನೋಡಿ, ಇದು ಆಲ್ರೆಡಿ ಚಿಟಪಟ ಅಂತಿದೆ, ಇದು ಸಾಕು. ಇದು ಆಹಾರಕ್ಕೆ ಒಂದು ತಟ್ಟೆಗೆ ಹಾಕ್ಬಿಡೋಣ. ಇದನ್ನೇನು ರುಬ್ಬಷ್ಟು ಅವಶ್ಯಕತೆ ಇಲ್ಲ. ಈಗ ನಾನು ಸ್ವಲ್ಪ ತುಪ್ಪ ಹಾಕೋತೀನಿ, ಒಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ, ಸ್ವಲ್ಪ ಸಾಕು, ಜಾಸ್ತಿ ಹಾಕೋಬೇಡಿ. ಇದಕ್ಕೆ ನಾವು ಬೆಲ್ಲ ತೊಗೊಂಡಿದ್ವಲ್ಲ, ಆ ಬೆಲ್ಲನ ಹಾಕಿ ಸ್ವಲ್ಪ ಪಾಕ ತೆಗಿಬೇಕು ಇದನ್ನು, ಈ ಬೆಲ್ಲನ. ಯಾಕಂದರೆ ನಾವು ಪಾಕದಲ್ಲಿ ಅದನ್ನು ಉಂಡೆ ಕಟ್ಟೋಕ್ಕೆ ಚೆನ್ನಾಗಿರುತ್ತೆ. ಉಂಡೆನಾದ್ರು ಕಟ್ಬೋದು, ಇಲ್ಲ ಬಾಕ್ಸ್ ಥರ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೋದು. ಇದು ಯಾವ ಥರ ಪಾಕ ಬರಬೇಕು ಅಂದರೆ ಗಟ್ಟಿಗೆ ಬರಬೇಕು, ಅಂದರೆ ಕ್ರಿಸ್ಪಿಯಾಗಿರಬೇಕು ಪಾಕ. ಆ ಥರ ಬರೋವರೆಗೂ ಇದನ್ನು ಸ್ವಲ್ಪ ಇದಕ್ಕೆ ನಾವು ನೀರು ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದನ್ನು ನಾವು ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ಪಾತ್ರೆಗೆ ಅಂಟ್ಕೊಂಬಿಟ್ಟು ಸೀದೋಗ್ಬಿಡುತ್ತೆ ಪಾಕ. ಸೊ ಅದಕ್ಕೆ ನಾವು ತಿರುಗಿಸ್ತಾನೇ ಇರಬೇಕು. ನೋಡಿ ಫ್ರೆಂಡ್ಸ್, ಪಾಕ ಈ ಥರ ಬರ್ತಾಯಿದೆ. ಇನ್ನೂ ಗಟ್ಟಿ ಪಾಕ ಆಗಬೇಕಿದು, ಅಲ್ಲಿವರೆಗೂ ತಿರುಗಿಸ್ತಾನೆ ಇರೋಣ. ಮತ್ತು ಇದು ಮಲಬದ್ಧತೆಗೂ ತುಂಬ ಉಪಯುಕ್ತವಾಗುತ್ತೆ ಇದು ಈ ಸ್ವೀಟು. ಸ್ವೀಟ್ ಅಂತಲ್ಲ, ಇದನ್ನು ಇದರಲ್ಲಿ ಏನೇ ಮಾಡಿ ನೀವು ಎಳ್ಳಲ್ಲಿ ಅದು ಅದಕ್ಕೆ ಉಪಯೋಗ ಆಗುತ್ತೆ. ಅದು ಒಂದು ಟಿಪ್ಪು. ಮತ್ತು ಕರುಳಿನ ಸಮ ಸಮಸ್ಯೆ ಇರುತ್ತಲ್ಲ ಕರುಳಲ್ಲಿ, ಅಂಥವ್ರಿಗೂ ಇದು ತುಂಬ ಉಪಯುಕ್ತವಾಗುತ್ತೆ. ಮತ್ತು ನಿದ್ರೆ ನಿದ್ರೆ ಚೆನ್ನಾಗಿ ಬರುತ್ತೆ ಇದನ್ನು ತಿನ್ನಿ ನೀವು. ಡೈಜೆಷನ್ ಆಗುತ್ತಲ್ಲ, ಯಾವಾಗ ಡೈಜೆಷನ್ ಆಗುತ್ತೋ ನಮಗೆ ನಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ತಿನ್ನಿ, ಡೈಜೆಷನ್ ಮಾಡ್ಕೊಳ್ಳಿ ಮತ್ತು ಆರಾಮಾಗೆ ನಿದ್ದೆ ಮಾಡಿ. ನೋಡಿ, ಪಾಕ ತಿರುಗಿಸ್ತಾನೇ ಇರಿ, ಪಾಕ ಬರುತ್ತೆ. ಆಮೇಲೆ ನಾವು ಇದಕ್ಕೆ ಆ ಎಳ್ಳು, ನಾವೇನು ಎಳ್ಳು ನುರ್ಕೊಂಡಿದ್ದೀವೋ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಆಗಿನ ಕಾಲದಲ್ಲೆಲ್ಲ ಮಾಡಿ ಮಾಡಿ ತುಂಬ ಇಡ್ತಿದ್ರು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ನೋಡಿ, ನಾವಿದು ಪಾಕ ಆಗಿದೆಯಾ ಆಗಿಲ್ವಾ ಅನ್ನೋದು ಒಂದು ಮೆಥಡ್ ಕೂಡ ಇದೆ. ನಾವು ಏನಂದರೆ ಒಂದು ತಟ್ಟೆಯಲ್ಲಿ ನೀರು ಹಾಕ್ಕೊಬೇಕು. ನೋಡಿ, ಈ ಥರ ನಾವು ಈ ಪಾಕ ತೆಗೆದು ಇಲ್ಲಿಗೆ ಹಾಕ್ಕೊಂಡ್ರೆ ನಮಗೆ ಗೊತ್ತಾಗುತ್ತೆ ಅದು ಹಂಗೆ ಮೇಲೆದ್ದರೆ ಪಾಕ ಆಗಿದೆ ಅಂತ, ಇಲ್ಲಾಂದರೆ ಇನ್ನೂ ಇಲ್ಲ. ನೋಡಿ, ಇನ್ನೂ ಸಾಫ್ಟಾಗೇ ಇದೆ, ಇನ್ನೊಂದು ಸ್ವಲ್ಪ ಗಟ್ಟಿಯಾಗಲಿ. ಅದು ಸಾಫ್ಟಾಗಿರಬಾರ್ದು, ಸ್ವಲ್ಪ ಗಟ್ಟಿ ಆದಮೇಲೆ ಪಾಕ ಆಗಿದೆ ಅಂತ. ಇದು ನೋಡಿ, ಇದು ಹಳೆ ಕಾಲದವರ ಟ್ರಿಕ್ಕೆ ಇದೂ. ನಾನು ಮತ್ತೊಮ್ಮೆ ನೋಡ್ತಾ ಇದ್ದೀನಿ ಪಾಕ ಆಗಿದೆಯಾ ಅಂತ. ನೋಡಿ, ಹಾಂ ನೋಡಿ ಆಗಿದೆ. ಈ ರೀತಿ ಒಂಥರ ಗೋಂದು ಥರ, ಈ ಥರ ಗೋಂದು ಥರ ಬರಬೇಕು. ನೋಡಿ, ಗೋಂದು ಥರ ಬಂದರೆ, ನೋಡಿ ಈ ಥರ ಗೋಂದು ಥರ ಬಂದರೆ ಆಲ್ಮೋಸ್ಟ್ ಪಾಕ ಈ ಥರ ದಪ್ಪ ಆಗಿರಬೇಕು. ಈಗ ನಾವು ಇದಕ್ಕೆ ಎಳ್ಳನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ಕಲಿಸ್ಕೊಳ್ಳೋಣ.
ನೋಡಿ, ನಾನು ಎಳ್ಳು ಹಾಕ್ತಾಯಿದ್ದೀನಿ. ನೋಡಿ, ಎಳ್ಳು ಹಾಕಿದ್ದೀನಿ ನಾನೀಗ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದೆಯಲ್ಲ, ಇದನ್ನು ನಾವು ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡಿದ್ದೀವಲ್ಲ, ಆ ತಟ್ಟೆಗೆ ಇದನ್ನು ಸರ್ವ್ ಮಾಡೋಣ. ಒಂದು ತಟ್ಟೆಗೆ ನಾನು ತುಪ್ಪ ಸವರ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ನಾನು ಹರಡ್ತಾ ಇದ್ದೀನಿ. ಈ ಥರ ಹರಡಬೇಕು ಫ್ರೆಂಡ್ಸ್. ನೋಡಿ, ರೆಡಿಯಾಗಿದೆ. ನಾನು ಉಂಡೆ ಸಹ ಮಾಡಿದ್ದೀನಿ ಮತ್ತು ಕಟ್ ಕೂಡ ಮಾಡ್ಕೊಂಡಿದ್ದೀನಿ. ರೆಡಿಯಾಗಿದೆ. ನೀವು ಇದನ್ನು ಮಾಡಿ ಮನೇಲಿ ಮಕ್ಕಳಿಗೂ ಕೊಡಿ, ನೀವು ತಿನ್ನಿ. ಬಿಳಿ ಎಳ್ಳಿಂದ ಎಷ್ಟು ಉಪಯೋಗ ಅಂತ ಕೂಡ ನಾನು ಹೇಳಿದ್ದೀನಿ. ಹಾಗೆ ಇದನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ. ತುಂಬ ಸ್ವೀಟು ಆಗುತ್ತೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಇದನ್ನು ನೀವು ಮಿಸ್ ಮಾಡಿಕೊಳ್ಳದೆ ಮಾಡಿ. ನನ್ನ ಸಾಂಪ್ರದಾಯಿಕ ಮೂರನೇ ಅಡುಗೆನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಮೂರನೇ ಸ್ವೀಟನ್ನು ತೋರಿಸ್ಕೊಟ್ಟಿದ್ದೀನಿ. ಟ್ರೈ ಮಾಡಿ. ಮತ್ತು ಹಾಗೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೇರೆಯವ್ರಿಗೂ ಇದನ್ನು ತಿಳ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends.